ಹಲೋ ಫ್ರೆಂಡ್ಸ್, ಸರಗೂರಿನ ಬಳಗಲ್ಪುರ ಏನಿದೆ ಅಲ್ಲಿ ಕಳೆದ ಒಂದು ವಾರಗಳಿಂದ ಹುಲಿ ಜಾನುವಾರುಗಳ ಮೇಲೆ ದಾಳಿ ಮಾಡ್ತಿತ್ತು. ಅರಣ್ಯ ಇಲಾಖಾ ಸಿಬ್ಬಂದಿಗಳು ಒಂದು ವಾರದಿಂದ ಕಾಂಬಿಂಗಲ್ಲಿ ಇದ್ದರು. ಆ್ಯಂಡ್ ನಿನ್ನೆ ಅಭಿಮನ್ಯು ಕೂಡ ಆಗಮಿಸಿತ್ತು ಕಾರ್ಯಾಚರಣೆಗೆ. ಹುಲಿ ಒಂದು ಜಾಗದಲ್ಲಿದೆ ಅನ್ನೋ ಪರ್ಫೆಕ್ಟ್ ಮಾಹಿತಿ ಮೇರೆಗೆ ಆ ಜಾಗಕ್ಕೆ ಅಭಿಮನ್ಯು ಮತ್ತು ನಮ್ಮ ಬಂಡೀಪುರದ ಭಗೀರಥ ಎರಡು ಆನೆಗಳಿಂದ ಡಾಕ್ಟರ್ ವಸೀಂ ಮಿರ್ಜ್ ಮತ್ತು ಡಾಕ್ಟರ್ ರಮೇಶ್ ಅವರು ಕಾರ್ಯಾಚರಣೆನ ಸ್ಟಾರ್ಟ್ ಮಾಡ್ತಾರೆ. ಇಲ್ಲೇನಾಗುತ್ತೆ ಅಂದರೆ, ಯಾವತ್ತು ನಡೆಯದ ಒಂದು ಅವಘಡ ಸಂಭವಿಸುತ್ತೆ. ಅದೇನೆಂದರೆ, ಹುಲಿರ ಜಾಗಕ್ಕೆ ಅಭಿಮನ್ಯು ಹೋಗುತ್ತೆ. ಆನೆನ ನೋಡಿ ಹುಲಿ ಏನಿದೆ ಗಾಬರಿಯಾಗಿ ವಾಪಸ್ ಕಾಡಿಗೆ ಓಡಬೇಕಾದ್ರೆ ಅಲ್ಲೇ ಇದ್ದಂತಹ ಸ್ಥಳೀಯರ ಮೇಲೆ ಅಟ್ಯಾಕ್ ಆಗುತ್ತೆ. ನಾನು ಹೇಳಕ್ಕೆ ವಿಷಯ ಹೇಳ್ತಿದ್ದೀನಂದರೆ, ಒಂದು ಕಾರ್ಯಾಚರಣೆ ನಡೆಸುವಂಥ ಸಂದರ್ಭದಲ್ಲಿ ಕೇವಲ ಅರಣ್ಯ ಇಲಾಖಾ ಸಿಬ್ಬಂದಿಗಳದ್ದು ಮಾತ್ರ ಜವಾಬ್ದಾರಿ ಆಗಿರಲ್ಲ, ಅಲ್ಲಿಯ ಸ್ಥಳೀಯರ ಸಹಕಾರ ಏನಿದೆ ಅದು ಕೂಡ ಮುಖ್ಯ ಆಗುತ್ತೆ. ಏನಕ್ಕಂದ್ರೆ ಬರೀ ಅರಣ್ಯ ಇಲಾಖಾ ಸಿಬ್ಬಂದಿಗಳು ಮಾತ್ರ ಕಾರ್ಯಾಚರಣೆನ ಮಾಡಿ ಸಕ್ಸಸ್ಫುಲ್ ಮಾಡೋಕ್ಕಾಗಲ್ಲ, ಅವ್ರ ಜೊತೆ ಸ್ಥಳೀಯರು ಕೂಡ ಸಹಕರಿಸಬೇಕಾಗುತ್ತೆ. ಅವಘಡ ಸಂಭವಿಸಿದೆ, ಅದಕ್ಕೆ ಪರಿಹಾರನ ಕಂಡುಹಿಡಿಬೇಕು. ಅರಣ್ಯ ಇಲಾಖಾ ಸಿಬ್ಬಂದಿಗಳು ತಮ್ಮ ಪ್ರಾಣದ ಹಂಗು ತೊರೆದು ಅವರು ಕೆಲಸನ ಮಾಡ್ತಿರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಸಾರ್ವಜನಿಕರು ಕೂಡ ಸಹಕಾರ ನೀಡಬೇಕು ಅಂತ ಹೇಳ್ತಾ, ಇದೇ ಥರ ಅಪ್ಡೇಟ್ಸ್ಗಳಿಗಾಗಿ ನನ್ನ ಪೇಜ್ನ ಫಾಲೋ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.